ಸರ್ಕಾರವನ್ನು ಬೀಳಿಸಿದ್ರು ಅಂತ.
ಎಲ್ಲಿ ಇಳಿಸಿದ್ರು?
ಹಿಂದೆ ಹಿಂದೆ ಕುಮಾರ್
ಒಕ್ಕಲಿಗರು ಮುಖ್ಯಮಂತ್ರಿ ಆಗಿದ್ದಾಗ ಸರ್ಕಾರ ಬೀಳಿಸಂತದ್ದು ಬಿಜೆಪಿ ಅವರು.
ಒಕ್ಕಲಿಗ ಸಿ ಎಂ ಆದಂತ ನಿಮ್ಮನ್ನ
ಬಿಜೆಪಿ.
ಅದನ್ನ ಕೇಳುವಂತ ಗೊತ್ತಿದೆಯಾ ಸ್ವಾಮೀಜಿ ಅವರಿಗೆ?
ನಾನು ನಾನು ಎಂದೂ ಸಹ ನಾನು ಎಂದೂ ಸಹ ಅಧಿಕಾರದಲ್ಲಿದ್ದಾಗ, ಅಧಿಕಾರ ಹೋಗ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಮಠದ ಪರಮ ಪೂಜ್ಯ ಸ್ವಾಮೀಜಿಯವರನ್ನ ದುರುಪಯೋಗ ಪಡಿಸ್ಕೊಳ್ತಕ್ಕಂಥ ಕೆಲಸ ಎಂದೂ ಮಾಡಿಲ್ಲ. ನಾನು ನನಗೆ ಕೊಟ್ಟಂಥ ದೇವರ ಒಂದು ಆಶೀರ್ವಾದ ಏನಿದೆ, ನನಗೆ ಎಲ್ಲಿವರೆಗೆ ಇರಬೇಕು ಅಂತ ಇರ್ತದೆ, ದೇವ್ರು ಕೊಟ್ಟಿರ್ತಕ್ಕಂಥ ಆಶೀರ್ವಾದ ಅದು. ನಾನು ಪರಮ ಪೂಜ್ಯರನ್ನ ಹೆಸರನ್ನ ದುರುಪಯೋಗ ಪಡಿಸ್ಕೊಳಕ್ಕೆ ಹೋಗಲಿಲ್ಲ ಎಂದೂ. ನಾನು ಇದನ್ನು ಅವ್ರ ಹತ್ರ ನಾನು ಕಲಿಬೇಕಾಗಿತ್ತು. ಮೊನ್ನೆ ಬಂದು ಏನು ನಡೆಸಿದ್ರು ಇಲ್ಲಿ, ಪರಮ ಪೂಜ್ಯರನ್ನ ಉಪಯೋಗ ಮಾಡ್ಕೊಳ್ಳಿಕ್ಕೆ ಬಂದು ಯಾವ ಥರ ನಡ್ಕೊಂಡು ಹೋದರು, ಪತ್ರಿಕೆಗಳಲ್ಲಿ ಏನು ಹೇಳಿದ್ದಾರೆ, ಜಾತಿ ಜಾತ್ಯತೀತ ಜಾತ್ಯತೀತ ಅಂತ ಹೇಳೋರು ಪ್ರತಿದಿನ ಜಾತಿ ರಾಜಕೀಯನ ಮಾಡ್ತಾ ಇರೋದು ಈ ಕಾಂಗ್ರೆಸ್ನವರು. ಇವ್ರು ಯಾವ ಜಾತ್ಯತೀತ ಇದೆ ಇವರಿಗೆ, ಯಾವ ನೈತಿಕತೆ ಇದೆ ಇವರಿಗೆ ಜಾತ್ಯತೀತ ಬಗ್ಗೆ ಚರ್ಚೆ ಮಾಡೋದು?
ಸರ್, ಡಿ ಕೆ she ಅವರು ಸ್ವಾಮೀಜಿನ.
ಆ ಕಾರ್ಯಕ್ರಮ ಮಾಡ್ತಾರ ತೂರಾಡಕ್ಕೆ. ಸ್ವಲ್ಪ ಎಚ್ಚರಿಕೆಯಿಂದ ಮಾಡಿ ಈ ಟ್ವೀಟ್ ಮಾಡೋದು. ನಮಗೂ ಸ್ವಲ್ಪ ತಲೆಯಲ್ಲಿ ಜ್ಞಾನ ಇದೆ ನಮಗೆ. ಅದರಿಂದ ಇವತ್ತಿನ ಎಲೆಕ್ಷನ್ ಕಮಿಷನ್ನ ಏನದು ಯಾರೋ ತಹಶೀಲ್ದಾರಗೋ ತಹಶೀಲ್ದಾರ್ಗೋ ಯಾರಿಗೋ ಎರಡೆರಡು ನಿಮಿಷಕ್ಕೂ ಫೋನ್ ಮಾಡಿ ಸರ್ಕಾರದ ದುರುಪಯೋಗ ಪಡಿಸ್ಕೊಂಡು ಮಾಡ್ತಾ ಇದ್ರಲ್ಲಿ ಏನೂ ಸಿಗೋದಿಲ್ಲ ಅಲ್ಲಿ ನಿಮಗೆ, ಏನೂ ಸಿಗೋದಿಲ್ಲ.
ನಿಮ್ಗೆ ಗೊತ್ತಿತ್ತ ಹೀಗಾಗತ್ತೆ ಅಂತ?
ಅದನ್ನು ಹಾಂ ಬಂದು ನನಗೇನು ಗೊತ್ತಿಲ್ವಾ?
ಹೀಗಾಗತ್ತೆ ಗೊತ್ತಿಲ್ಲ
ಇಷ್ಟು ಚುನಾವಣೆ ನಡೆಸ್ದ ನನಗೆ ನೀವು ಇಲ್ಲಿ ನಾನು ಚು ನನಗೆ ಗೊತ್ತಿತ್ತು ಅದೆಲ್ಲ, ನನಗೇನು ಗೊತ್ತಿಲ್ಲ ಅನ್ಕೊಂಡಿದ್ದೀರಾ?
ಅಲ್ಲ, ಇವತ್ತು ಇವತ್ತಿನ ಪ್ರಕರಣ
ಇಷ್ಟು ಚುನಾವಣೆ ನಡೆಸಿದ ನನಗೆ, ಇಷ್ಟು ದಿವಸ ರಾಜ್ಯದಲ್ಲಿ ನನಗೆ ಈ ಟೈಮಲ್ಲಿ ಏನು ಮಾಡ್ಬೋದು ಅನ್ನೋದು ನನಗೇನು ಗೊತ್ತಿಲ್ವಾ? ಅದರಿಂದ ಇಲ್ಲಿ ಯಾತಕ್ಕೆ ನಾವು ಬಂದು ಇಲ್ಲಿ ಎಲ್ಲರೂ ನಾವು ಇವತ್ತು ಸ್ವಾಮಿಗಳ ಆಶೀರ್ವಾದ ತಗೊಳಕ್ಕೆ ಬಂದಿದ್ದೆವು. ವರ್ಷದ ಒಂದು ಮೊದಲನೇ ದಿನ ಬಂದಿದ್ದೇವೆ, ಹೋಗ್ತಾ ಇದ್ದೇವೆ.
ಸರ್, ದ್ವೇಷ ರಾಜಕಾರಣ ಸರ್,
ಊಟಕ್ಕೆ ಸೇರ್ತಾರೆ. ಹಾಂ,
ಊಟದ ವಿಚಾರದಲ್ಲೂ ರಾಜಕಾರಣ
ದ್ವೇಷ ರಾಜಕಾರಣ ಸರ್ ಇದು.
ಇಲ್ಲಿ ಆಯ್ತಿತ್ತಂತೆ, ಹಾಗೇನಾಯ್ತಿತ್ತು ಅಂತ ಹೇಳಿ ಅವ್ರ ಜೊತೆ ಇದ್ನಲ್ಲ ನಾನು.
ಮಾಡಿದ್ದೆ ಸರ್ ಅವ್ರಿಗೆ. ಅವ್ರಿಗೆ ನಿಮ್ಮನ್ನ ನೋಡಿದ್ರೆ ಪಾಪ
ಅಲ್ಲ ಸರ್, ನಿಮ್ಮನ್ನ
ನನ್ನ ನೋಡೋದು ಪಾಪ ಅನ್ನಿಸ್ತದ ಬೇಡ, ನನ್ನಿಂದ
ಅನ್ನಿಸ್ತಿದೆ ಅಂತ ಸರ್.
ತನಿಖೆ ಆಗ್ತದೆ.
ನೋಡಿ ಪಾಪ ಅನ್ಸ್ಕೊಳ್ಳೋದು ಬೇಕು ನನಗೆ, ಅವರಿಂದ ಪಾಪ ಅನ್ಸ್ಕೊಳ್ಳೋದು ಬೇಡ. ನನಗೆ ಪಾಪ ಅನ್ನೋರು ಭಾಳ ಜನ ಅವ್ರೆ, ಕೋಟ್ಯಾಂತರ ಜನ ಈ ರಾಜ್ಯದಲ್ಲಿ ಅವ್ರೆ. ಅಂಥವ್ರಿಂದ ಪಾಪ ಪರಿಸ್ಥಿತಿ ನಾನು ಅವರಿಂದ ಎಳಿಸ್ಕೊಳ್ಳೋದು ಬೇಕಾಗಿಲ್ಲ. ನಾನು
ಸರ್
ನಾಲ್ಕು ಕ್ಷೇತ್ರಗಳಲ್ಲೂ ಕೂಡ ಜೆಡಿಎಸ್
ಒಂದು ಅದು ಎಂಥದ್ದು ನಿಮ್ಮ ವಾಟ್ಸಪ್ಪಲ್ಲಿ ಏನೋ ಹಾಕೊಂಡವ್ರಲ್ಲ ನೋಡಿದ್ರೆ, ನಿಂತದ್ದು ಗ್ಲಾಸ್ಗಳು ಇದೆಲ್ಲ ಏನಲ್ಲಿ ಇದೆಯಾ? ಹೋಗಿದ್ರಲ್ಲ ನೀವೆಲ್ಲ, ಹೋಗಿದ್ರಲ್ಲ, ಇದೆಯಾ ಅಲ್ಲಿ? ಗ್ಲಾಸ್ ಡೋರ್ಸ್ ಇಟ್ಟಿದ್ರಾ ಎಲ್ಲ? ನೀವು ಟಿ ವಿಯವರೆಲ್ಲ ಓ ಬಿ ವ್ಯಾನ್ ಎಲ್ಲ ತಗೊಂಡು ಹೋಗಿದ್ರಲ್ಲ ಅಲ್ಲಿ, ಇಲ್ಲ ಏನಾದ್ರು ಗ್ಲಾಸ್ ಇಟ್ಟಿರೋದು ನೋಡಿದ್ರ ಅಲ್ಲಿ? ಅದು ಅವ್ರ ಸಂಸ್ಕೃತಿ ಅದು.
ಇವತ್ತು ಭೇಟಿ ಬಗ್ಗೆ ಹೆಚ್ ಇವರು ಡಿ ಕೆ ಶಿವಕುಮಾರ್ ಕೊಟ್ಟ ಸ್ಟೇಟ್ಮೆಂಟ್ ಅನ್ನು ನೋಡಿದ್ರ?
ಏನು ನೋಡಿ,
ಸ್ವಾಮೀಜಿ ಸ್ವಾಮೀಜಿಗಳಿಗೆ kumaraswamy ಅವರು ಕೆಳಗಡೆ
ಬಹುಶಃ ನಿನ್ನೆ ಅಶ್ವಥ್ ನಾರಾಯಣ ಅವರು
ರಗಣ ಸ್ವಲ್ಪ
ಪಕ್ಷದ ಕೆಲವು ಮುಖಂಡರುಗಳಿಗೆ ಕಳಿಸಿರ್ತಕ್ಕಂಥದ್ದು ಊಟಕ್ಕೆ ಬರಬೇಕು ಅಂತ ಕರೆದಿದ್ದಾರೆ. ಅಲ್ಲಿ ನನ್ನ ತೋಟದಲ್ಲಿ ನೂರು ನೂರಿಪ್ಪತ್ತು ಜನ ಕೆಲಸಗಾರರು ಈಗಲೂ ಕೆಲಸ ಮಾಡ್ತಾ ಇದ್ದಾರೆ.
ಇದೆ ಬಿಡಪ್ಪ.
ಅಲ್ಲಿ ಕೆಲಸಗಾರರಿಗೆ ಇವತ್ತು ಊಟದ ವ್ಯವಸ್ಥೆ ವರ್ಷದ ಒಳಕ್ಕೂ ಅವ್ರಿಗೆ ಮಾಡ್ತಾ ಇದ್ದಾರೆ. ನಾವು ಕಾರ್ಯಕರ್ತರುಗಳು, ಕಾರ್ಯಕರ್ತರಲ್ಲ ಲೀಡರ್ಗಳು.
ಹ್ಮ್
ಇವತ್ತು ಎಲೆಕ್ಷನ್ ಸ್ಟ್ರಾಟಜಿಗೆ ಸೇರ್ತಕ್ಕಂಥದ್ದೇನಿದೆ, ಅಲ್ಲಿ ಕಾಂಗ್ರೆಸ್ನವ್ರು ಏನೋ ಹೆಡ್ ಆಫೀಸು ಅದೇನೋ ಏನೋ ಏನೋ ಕಳಿಸೋರಂತಲ್ಲ, ಏನೋ ಫೋಟೋಗಳು ಹಾಂ, ಅದು ಹೆಡ್ ಆಫೀಸೇ, ಅದು ಶಕ್ತಿ ಕೇಂದ್ರ. ಅದು ಬಿ ಜೆ ಪಿಗೆ ಯಾವ ರೀತಿ ಕೇಶವ ಕೃಪಾ ಇದೆ, ಅದೇ ರೀತಿಯಲ್ಲಿ ನನ್ನ ಪಕ್ಷದ ಕಾರ್ಯಕರ್ತರಿಗೆ ಅದು ಕೇಶವ ಕೃಪಾ ಇದ್ದಾಗೇನೆ. ಅದು ನನ್ನ ಪಕ್ಷದ ಕಾರ್ಯಕರ್ತರು, ಅದು ಶಕ್ತಿ ಕೇಂದ್ರವೇ ನನ್ನ ಪಕ್ಷದ ಕಾರ್ಯಕರ್ತರಿಗೆ. ನೀನು ಕಾಂಗ್ರೆಸ್ ಆಫೀಸಲ್ಲಿ ಶಕ್ತಿ ಕೇಂದ್ರ ಮಾಡ್ಕೊಳ್ಳ, ನಾನು ಹೆಡ್ ಆಫೀಸ್ ಮಾಡ್ಕೊಳ್ಳೋಕ್ಕಾಗತ್ತಾ? ನನ್ನ ತೋಟದಲ್ಲಿ ನಾನು ಹೆಡ್ ಆಫೀಸ್ ಮಾಡ್ಕೊಂಡ್ರೆ ಇವ್ರಿಗೇನು ಕಷ್ಟ? ಆಮೇಲೆ ಅದು ಎಂಥದ್ದು ಟ್ವೀಟ್ ಮಾಡೋರಲ್ಲ, ನಾನು ರಸ್ತೆಯಲ್ಲಿ ತೂರಾಡಲಿಲ್ಲ. ಮೇಕೆದಾಟು ಹೆಸರಿನಲ್ಲಿ ನೀವೇ ತೋರಿಸ್ತಾ ಇದ್ರಲ್ಲ, ಪಾದಯಾತ್ರೆ ಮಾಡಬೇಕಾದ್ರೆ ರಾತ್ರಿ ತೂರಾಡಿದ್ದು ನಾನು ತೂರಾಡಿದ್ನ?
ಹೇಳ್ಬಿಟ್ರಲ್ಲ.
ತೂರಾಡಿದ್ದು ಯಾರಪ್ಪ? ನೀವೇ ತೋರಿಸ್ತಾ ಇರ್ತಿರಲ್ಲ. ಮಧ್ಯಾಹ್ನ ಇಪ್ಪತ್ತು ನಾವು ನಾಲ್ಕು ಕ್ಷೇತ್ರದಲ್ಲಿ ಜೆ ಡಿ ಎಸ್ ನಿಂತ ಇಲ್ವಲ್ಲ,
ಅಲ್ಲ, ಮೂರು
ಮೂರು
ಗ್ರಾಮಾಂತರ ಸೇರಿಸಿ ಹೇಳಿದ್ದಾರೆ ಸರ್.
ಮಂಜುನಾಥ್
ಗ್ರಾಮಾಂತರ ಸೇರಿಸಿ,
ಮಂಜುನಾಥ್ ಅವರು.
ಅವ್ರದ್ದೊಂದು ಅಂತ ಸೇರಿ ಹೇಳ
ಮಂಜುನಾಥ್ ಅವರು ಸೇರಿಸಿ.
ಮಂಜುನಾಥ್ ಅವ್ರನ್ನೂ ಸೇರಿಸಿ ನಮ್ಮ ಮೂರು ಅಭ್ಯರ್ಥಿಗಳನ್ನು ಸೇರಿಸಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನ ಗೆಲ್ತೀವಿ ಅಂತ ಅವ್ರು ಹೇಳಿರೋದು. ನಾಲ್ಕು ಕ್ಷೇತ್ರಕ್ಕೆ ಸೀಮಿತ ಆಗಲ್ಲ ಅಂತ ಅವ್ರು ಹೇಳಿರೋದು. ಬಹುಶಃ ಅವ್ರು ತಪ್ಪಾಗೆಲ್ಲ ಮಾತನಾಡಬೇಕಾದ್ರೆ ಬಾಯಿ ತಪ್ಪು ಹೇಳಿದ್ದಾರೆ. ಜೆ ಡಿ ಎಸ್ನ ಮೂರು, ಇಪ್ಪತ್ತೈದು ಬಿ ಜೆ ಪಿ ಅಭ್ಯರ್ಥಿಗಳು ಗೆಲ್ತಾರೆ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಹೋಗಿ ಬಾಯಿ ತಪ್ಪಿ ನಾಲ್ಕು ಗೆಲ್ಲಲ್ಲ ಅಂತ ಹೇಳ್ಕೊಂಡಿದ್ದಾರೆ.
ಸರ್, ಮೀಟಿಂಗ್ ಈಗ ಮೀಟ್.
ಅವ್ರ ಅವ್ರ ಪರಿಸ್ಥಿತಿ ಇರೋದು ಹೇಳ್ಕೊಂಡಿದ್ದಾರೆ.
ಸರ್, ಈಗ ಸುಮಲತಾ.